ಇದು ಕಂಪ್ಲೀಟ್ಲಿ ಒಬ್ಬ ಓವರ್ ವೆಯ್ಟ್ ಹೆಡ್ ಕಾನ್ಸ್ಟೇಬಲ್ ಬಗ್ಗೆ ಇರುವಂಥ ಕತೆ. ಅಂದರೆ ನಾವು ಪೊಲೀಸವ್ರಿಗೆ ತುಂಬ ಈಸಿಯಾಗಿ ಹೇಳ್ಬಿಡ್ತೀವಿ, ಮಾಮ ಮಚ್ಚ ಅಂದ್ಕೊಂಡು. ಅಂದರೆ ಅವರ ಕಷ್ಟಗಳನ್ನ ಯಾವತ್ತೂ ಯಾವುದೇ ಸಿನಿಮಾದಲ್ಲೂ ತೋರಿಸುವಂಥ ಪ್ರಯತ್ನ ಆಗಿರಲಿಲ್ಲ ಅನ್ನೋದು ನನ್ನ ಭಾವನೆ. ಸೊ ಅದೇ ಟಾರ್ಗೆಟ್ ಇದ್ದಿದ್ದು. ಆ್ಯಂಡ್ ಆ್ಯಕ್ಚುಲಿ ವೆಯ್ಟ್ ಲಾಸ್ ಬಗ್ಗೆ ಮಾಡಬೇಕು ಅನ್ನೋದು ಸಿನಿಮಾ ಶುರು ಆಗಿದ್ದು, ನಮ್ಮ ಬೇಸಿಕ್ ಕಾನ್ಸೆಪ್ಟ್ ಬರತ್ ಬರೀತಾ ಇರ್ಬೇಕಾರೆ. ಬಟ್ ಅದಾದಮೇಲೆ ಅದನ್ನು ಒಬ್ಬ ಹೆಡ್ ಕಾನ್ಸ್ಟೇಬಲ್ ಮಾಡಿದ್ರೆ ಹೆಂಗೆ, ಅವ್ರಿಗೇನು ಕಷ್ಟ ಇರುತ್ತೆ, ಸ್ಟೇಷನಲ್ಲಿ ಅವ್ರ ಟೈಮ್ ಲೈನ್ ಏನಿರುತ್ತೆ, ಎಷ್ಟು ಎಷ್ಟು ಗಂಟೆಗಳ ಕಾಲ ದುಡಿತಾರೆ, ಎಷ್ಟು ಗಂಟೆಗಳ ಕಾಲ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಸೊ ಅವರ ಆ ಕಾನ್ಸ್ಟೇಬಲ್ ಮತ್ತು ಅವನ ಫ್ಯಾಮಿಲಿ ಜೊತೆ ಇರೋ ಬಾಂಡಿಂಗು, ಅದ್ರ ಮಧ್ಯೆ ಅವನಿಗೆ ಬರೋ ಟಾಸ್ಕು, ಸೊ ಯಾಕೆ ವೆಯ್ಟ್ ಗೈನ್ ಆಗ್ತಾರೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕೆ ಎಷ್ಟು ಕಷ್ಟ ಇದೆ ಅವ್ರಿಗೆ, ಇದ್ರ ಬಗ್ಗೆನೇ ಇರೋದು ಸಿನಿಮಾ. ಆ್ಯಂಡ್ ತುಂಬ ಪರ್ಸ್ನಲಿ ಹೇಳಬೇಕು ಅಂದರೆ ಎಲ್ಲರೂ ನಾವೆಲ್ಲರೂ ಭಾಳ ಈಸಿಯಾಗಿ ಹೇಳೋದೇನು ಅಂದರೆ, ಪೊಲೀಸ್ನವ್ರು ಬಿಡ ಆರಾಮಾಗಿ ಲಂಚ ತೊಗೊಂಡು ಆರಾಮಾಗಿದ್ದಾರೆ ಅಂತ. ಸೊ ಅದು ಕೆಲವರು ಮಾಡುವಂಥ ಕೆಲಸಕ್ಕೆ ಎಲ್ಲರೂ ಬಲಿಯಾಗ್ತಾರೆ ಅನ್ನೋದು ಎಲ್ಲ ಇಂಡಸ್ಟ್ರಿಯಲ್ಲೂ ಹಾಗೇನೆ ನಡೆಯುತ್ತೆ. ಅಂದರೆ ಯಾರೋ ಒಬ್ಬರು ತಪ್ಪು ಮಾಡಿದ್ರೆ ಎಲ್ಲರ ತಲೆ ಮೇಲೂ ಅದು ಗೂಬೆ ಕೂರಿಸ್ತಾರೆ ಅನ್ನೋ ಥರ. ಸೊ ಇದರಲ್ಲೂ ಪೊಲೀಸ್ ಡಿಪಾರ್ಟ್ಮೆಂಟಲ್ಲೂ ಹಾಗೆ ಇದೆ. ಸೊ ಹಾಗಾಗಿ ನಮ್ಮ ಟಾರ್ಗೆಟ್ ಇದ್ದಿದ್ದೇನು ಅಂದರೆ ಇನ್ನೋಸೆಂಟ್ ಪೊಲೀಸ್ ಆಫೀಸರ್ಸ್, ಸಿಕ್ಕಾಪಟ್ಟೆ ಕೆಲಸ ಮಾಡೋರು, ಹಾನೆಸ್ಟಾಗಿ ಕೆಲಸ ಮಾಡೋರು ಎಷ್ಟೊಂದು ಜನ ಇದ್ದಾರೆ, ಕಂಪ್ಯಾರಿಟಿವ್ಲಿ ಪರ್ಸೆಂಟೇಜ್ ಜಾಸ್ತಿ ಇದ್ದಾರೆ. ಸೊ ಅವ್ರಿಗೆ ಇದೊಂದು ಟ್ರಿಬ್ಯೂಟ್ ಆಗಬೇಕು ಅನ್ನೋದೇ ಈ ಸಿನಿಮಾದ ಗೋಲ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.